ಹಿಡಕಲ್ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡಕ್ಕೆ ನೀರಿನ ಪೈಪ್ಲೈನ್ ಕಾಮಗಾರಿ ಮಾಡುವ ಬದಲು ಹುಬ್ಬಳ್ಳಿಯಲ್ಲಿ ಅಕ್ಕಪಕ್ಕದಲ್ಲಿ ನೀರು ಸಿಗುತ್ತದೆ. ಇವರು ಬಿಟ್ಟು ಹಿಡಕಲ್ ಜಲಾಶಯದಿಂದ ನೀರು ಸರಬರಾಜು ಯಾಕೆ ಮಾಡಬೇಕು ಎಂದು ಮಾಜಿ ನೀರಾವರಿ ಇಲಾಖೆ ಸಚಿವ Ramesh Jarkiholi ಹೇಳಿದ್ದಾರೆ. ಅಥಣಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹುಬ್ಬಳ್ಳಿ ಧಾರವಾಡದಲ್ಲಿಯೇ ನಲವತ್ತು ಟಿಎಂಸಿ ನೀರು ಸಿಗುತ್ತದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನನ್ನ ಕೇಳಿದ್ರೆ ನಾನು ಅವರಿಗೆ ಹೇಳುತ್ತೇನೆ ಎಂದರು. ಹೊಸ ಯೋಜನೆ ಮುಖಾಂತರ ಸ್ಥಳೀಯವಾಗಿ ನೀರು ತರಬಹುದು. ಆದರೆ ಡಿಕೆ ಶಿವಕುಮಾರ್ ಹಾಗೂ ಸತೀಶ್ ಜಾರಕಿಹೊಳಿ ಬಗ್ಗೆ ನನಗೆ ಗೊತ್ತಿಲ್ಲ. ಸಿಎಂ ಅವರು ಆಫೀಸ್ಗೆ ಕರೆದ್ರೆ ನಾನು ಹುಬ್ಬಳ್ಳಿ ಧಾರವಾಡದಲ್ಲಿಯೇ ನಲವತ್ತು ಟಿಎಂಸಿ ಎಲ್ಲಿ ನೀರು ಸಿಗುತ್ತದೆ ಎಂದು ಹೇಳುತ್ತೇನೆ ಎಂದರು. ಬೆಳಗಾವಿ
ಇಷ್ಟು ದೂರ ಅಲ್ಲೇ ಹತ್ತು ಆಜು ಬಾಜು ಇನ್ನೂ ಬೇಕಾದ ಸೋರ್ಸ್ ಅವ. ಈಗಿನ ಮುಖ್ಯಮಂತ್ರಿ, ಈಗಿನ ನೀರಾವರಿ ಸಚಿವರು ಮನವಿ ಮಾಡ್ಕೋತೀನಿ, ಅಲ್ಲೇ ಸುತ್ತಮುತ್ತಲ ಭಾಳಷ್ಟು ನೀರು, ಅರವತ್ತು ಇಪ್ಪತ್ತು ಟಿ ಎಮ್ ಸಿ ನೀರು ಸಿಗ್ತೈತಿ. ನನಗೆ ಗೊತ್ತೈತೆ ಅದು. ನಾ ಕ್ಲೋಸ್ ಡೋರ್ ಕೇಳಿದ್ರೆ ಹೇಳ್ತೀನಿ. ಕೆಲವೊಂದು ವಿಷಯ ಬಹಿರಂಗ ಪಡಿಸೋದಿಲ್ಲ. ಅಲ್ಲೇ Hubli Dharwad ಪಕ್ಕದಾಗ ಅರವತ್ತು ಟಿ ಎಮ್ ಸಿ ನೀರು ಸಿಗ್ತೈತಿ. ಅದನ್ನು ಹೊಸ ಸ್ಕೀಮ್ ಮಾಡಿ ಸೊಯ್ದು ಆಗ್ತೈತಿ. ನಾ ನಾನು ಕರೆದು ಮಾತಾಡ ಮುಖ್ಯಮಂತ್ರಿ ಹೇಳ್ತೀನಿ, ಎಲ್ಲಿ ನೀರು ಐತೆ ಹೇಳ್ತೀನಿ. ಅಲ್ಲೇ ಪಾ Hubli Dharwad ಬಾಜುಕ ಅರವತ್ತು ಟಿ ಎಮ್ ಸಿ ನೀರು ಅದಾವೆ.
ಸತೀಶ್ ಜಾರಕಿಹೊಳಿ ಅವರ ವಿರೋಧದಿಂದಾನೇ ಡಿ ಕೆ ಶಿವಕುಮಾರ್ ಈ ಯೋಜನೆಯನ್ನು ಕೈಗೆತ್ತಿಕೊಂಡ್ರು ಅಂತ ಹೇಳ್ತಾರೆ ಸರ್.
ನನಗೆ ಆವಾಗ ಸತೀಶ್ ಜಾರಕಿಹೊಳಿ ಉತ್ತರ, ಡಿ ಕೆ ಶಿವಕುಮಾರ್ ಉತ್ತರ. ನಾ ಇದ್ರೆ ಅಲ್ಲಿ ಜ Ramesh Jarkiholi ಉತ್ತರ ಹೇಳ್ತಿದ್ದೆ.
ಸರ್, ಮಂಗಳೂರಿನಲ್ಲಿ ಗಲಭೆ ಆಗ್ತಾ ಇದೆ, ಹಿಂದೂ ಕಾರ್ಯಕರ್ತರನ್ನು ಗಡೀಪಾರು ಮಾಡ್ತಾ ಇದ್ದಾರೆ.
ನೋಡಿರಿ, ಕಾಂಗ್ರೆಸ್ ಪಕ್ಷದ ಇದೇ ಧೋರಣೆ ಈಗಾಗಲೇ ಸಮಾಜ ಪಾರ್ಟಿ ಉತ್ತರ ಪ್ರದೇಶದಲ್ಲಿ ಕಿತ್ಕೊಂಡು ಹೋಗಿದ್ದೆ ಕಾರಣ ತುಷ್ಟೀಕರಣ, ಒಂದೇ ಸಮುದಾಯ ತುಷ್ಟೀಕರಣ ರಾಜಕಾರಣ ಇವತ್ತು ಸಮಾಜ ಪಾರ್ಟಿ ಮೂಲ ಗುಂಪಾಗಿದೆ. ಹಾಗೆ ಕರ್ನಾಟಕದ ಕಾಂಗ್ರೆಸ್ ಪಕ್ಷ ನಿರ್ನಾಮ ಆಗ್ತದೆ. ನೋಡ್ರಿ, ಪತ್ ಯಾವ ಹಿಂದೂ ಕಾರ್ಯಕರ್ತರಲ್ಲಿ, ಮುಸ್ಲಿಮಲ್ಲಿ ಯಾರೇ ಇರಲಿ, ತಪ್ಪು ಮಾಡೋಕೆ ಕ್ರಮ ತಗೊಳ್ಳಿ. ಅದು ತಾ ರಾಜಕೀಯ ದ್ವೇಷ ತಗೋದು ತಪ್ಪು.
ಬೆಳಗಾವಿ ಹಿಡಕಲ್ ಜಲಾಶಯದ ನೀರನ್ನ ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಕೊಂಡೊಯ್ಯುತ್ತಿರುವುದನ್ನು ವಿರೋಧಿಸಿ ಬೆಳಗಾವಿ ಜನರು ಹೋರಾಟ ಮಾಡ್ತಿದ್ದಾರೆ. ಹಿಡಕಲ್ ಜಲಾಶಯದ ನೀರು ತೆಗೆದುಕೊಂಡು ಹೋಗುವ ಬದಲು ಹುಬ್ಬಳ್ಳಿ ಧಾರವಾಡದಲ್ಲಿಯೇ ನಲವತ್ತು ಟಿಎಂಸಿ ನೀರು ಸಿಗುತ್ತದೆ. ಸರ್ಕಾರ ಈ ಕುರಿತು ಚಿಂತನೆ ನಡೆಸಬೇಕು ಎಂದರು. Rajashekhar Hiremath, K M M Kannada news, Belagavi.